ನಮಸ್ಕಾರ ಸ್ನೇಹಿತರೆ, D T I ಕನ್ನಡಕ್ಕೆ ಸ್ವಾಗತ. ನಾನು ಲೋಕೇಶ್. ಇವತ್ತು ShareMarket ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ತುಂಬಾ ಜನ ಎಷ್ಟು ಕಷ್ಟ ಅನುಭವಿಸಿದರೆ, ಎಷ್ಟು ಜನ ಸಕ್ಸಸ್ಫುಲ್ ಆಗಿದ್ದಾರೆ, ಇದ್ರ ಹಿಂದೆ ಇರ್ತಕ್ಕಂಥ ರೀಸನ್ ಏನು ಅಂತ ಕೇವಲ ಮೂರಿಂದ ನಾಲ್ಕು ನಿಮಿಷದಲ್ಲಿ ನೋಡ್ತಾ ಹೋಗೋಣ. ಒಬ್ಬ ಸಕ್ಸಸ್ಫುಲ್ ಇನ್ವೆಸ್ಟರ್ ಬಗ್ಗೆ ಮಾತನಾಡೋದಾದರೆ, ಮೊದಲು ಶೇರ್ ಮಾರ್ಕೆಟಲ್ಲಿ ಇರ್ತಕ್ಕಂತಹ ಮಾರ್ಕೆಟ್ನ ಗುಣಗಳನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ತಾನೆ, ಡೀಪ್ ಆಗಿ ರಿಸರ್ಚ್ ಮಾಡ್ತಾ ಹೋಗ್ತಾನೆ. ಕಂಪನಿ ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಿದೆ, ಆದರೆ ಈಗ ಫೈನಾನ್ಷಿಯಲ್ ಕಂಡೀಷನ್ ಏನಿದೆ, ಎಕನಾಮಿಕಲಿ ಹೇಗೆ ಡೆವಲಪ್ ಆಗ್ತಾ ಇದೆ, ಮತ್ತು ಈ ಕಾಂಪಿಟೇಟರ್ಸ್ ಮಧ್ಯದಲ್ಲಿ ಇವನು ಟಾಪ್ ಪರ್ಫಾರ್ಮರ್ ಆಗ್ತಾನ, ಇಂಡಸ್ಟ್ರಿಯಲ್ ಗ್ರೋತ್ ಹೇಗಿದೆ, ಮುಂದಿನ ಐದು ವರ್ಷದಲ್ಲಿ ಈ ಕಂಪನಿ ಒಳ್ಳೆ ಫೈನಾನ್ಷಿಯಲ್ ಸ್ಟೆಬಿಲಿಟಿಗೆ ಬರುತ್ತಾ, ಮತ್ತೆ ಫ್ಯೂಚರ್ ಗ್ರೋತ್ ಇದೆಯಾ ಅನ್ನೋದನ್ನ ತಿಳ್ಕೊಳ್ತಾನೆ. ಯಾವುದೇ ಇವತ್ತಿನ ಶಾರ್ಟ್ ಟರ್ಮಲ್ಲಿ ಏನು ಪ್ರೈಸ್ ಇದೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದಿರ ಕಂಪ್ಲೀಟ್ ಮಾಹಿತಿನ ತಿಳ್ಕೊಂಡು ಇನ್ವೆಸ್ಟ್ ಮಾಡ್ತಾನೆ. ಯಾವತ್ತೇ ಆಗಲಿ ಒಬ್ಬ ಸಕ್ಸಸ್ಫುಲ್ ಇನ್ವೆಸ್ಟರ್ ಏನು ಮಾಡ್ತಾನೆ ಅಂದರೆ ಲಾಂಗ್ ಟರ್ಮ್ ಗಂಟ ವೆಯ್ಟ್ ಮಾಡ್ತಾನೆ. ಅವನ Investment ಯಾವಾಗಲೂ ಲಾಂಗ್ ಟರ್ಮ್ಗೆ ಆಗಿರುತ್ತೆ. ಯಾಕಂತಂದರೆ ಶಾರ್ಟ್ ಟರ್ಮಲ್ಲಿ ಅಷ್ಟು ಪ್ರಾಫಿಟ್ ಇರೋದಿಲ್ಲ. ಲಾಂಗ್ ಟರ್ಮಲ್ಲಾದರೆ ಅವನು ಇನ್ವೆಸ್ಟ್ ಮಾಡಿರೋ ಅಮೌಂಟ್ಗೆ ಒಂದಷ್ಟು ಪ್ರಾಫಿಟ್ ಬಂದರೆ ಅದ್ರ ಜೊತೆಗೆ ಆ ಪ್ರಾಫಿಟ್ಗೂ ಇನ್ನೊಂದಷ್ಟು ಪ್ರಾಫಿಟ್ ಬರುತ್ತೆ. ಇದ್ರ ಬಗ್ಗೆ ತುಂಬ ಮ್ಯಾಥಮೆಟಿಷಿಯನ್ಸ್ ಎಲ್ಲ ಹೇಳಿದ್ದಾರೆ ಕಾಂಪೌಂಡಿಂಗ್ ಅಂತ. ಈ ಕಾಂಪೌಂಡಿಂಗ್ ಪವರ್ ತುಂಬ ಜನಕ್ಕೆ ಗೊತ್ತೇ ಇದೆ ಅನ್ಸುತ್ತೆ. ಈ ಕಾಂಪೌಂಡಿಂಗ್ ಬಗ್ಗೆ ಮಾತಾಡೋದಾದರೆ ನಮ್ಗೆ ಬರುವಂಥ ಪ್ರಾಫಿಟ್ಗೂ ಕೂಡ ಮತ್ತೆ ಅದ್ರ ಮೇಲೆ ಪ್ರಾಫಿಟ್ ಬಂದು ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಆ ಪ್ರಾಫಿಟ್ಗೂ ಇನ್ನೊಂದು ಸ್ವಲ್ಪ ಪ್ರಾಫಿಟ್ ಬರುತ್ತೆ. ಇದು ಲಾಂಗ್ ಟರ್ಮಲ್ಲಿ ನೋಡಿದಾಗ ನಿಮ್ಗೆ ಒಂದು ಒಳ್ಳೆ ಪ್ರಾಫಿಟ್ ಆಗಿರುತ್ತೆ. ಇನ್ನು ಬಹುಮುಖ್ಯವಾಗಿ ಸಕ್ಸಸ್ಫುಲ್ ಪರ್ಸನ್ ಸುಮ್ಮನೆ ಆಗೋದಿಲ್ಲ, ಎಲ್ಲ ಎಮೋಷನಲ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಬೇಕು. ಈ ShareMarket ಅಂತ ಬಂದಾಗ ಏರುಪೇರು ಕಾಮನ್. ಅದಕ್ಕೆ ShareMarket ಅಂತ ಅನ್ನೋದು. ಈಸಿಯಾಗಿ ಎಲ್ಲರಿಗೂ ದುಡ್ಡು ಬರಂಗಿದ್ರೆ ಎಲ್ಲ ದುಡ್ಡು ಮಾಡ್ಬಿಡ್ತಿದ್ರು ನೋಡಿ. ಅವನು ಎಷ್ಟೇ ಲಾಸ್ ಆದರೂ ಕೂಡ ಮಾರ್ಕೆಟ್ ಮತ್ತೆ ಮೇಲೋಗುತ್ತೆ ಅಂತ ಗೊತ್ತಿದ್ದಾಗ ಅವನ ಕಂಟ್ರೋಲಲ್ಲೇ ಇದ್ದು ಆ ಡೌನ್ ಆದಾಗ ಮತ್ತೆ ಇನ್ನೊಂದಷ್ಟು ಶೇರ್ಗಳನ್ನ ಪರ್ಚೇಸ್ ಮಾಡಿ ತುಂಬ ಆಸೆ ಪಡ್ದಿರ, ತುಂಬ ಮೇಲ್ಗಡೆ ಹೋದಾಗ್ಲೂ ಮಾರ್ದಿರ, ಆರಾಮಾಗಿ ಕೂತ್ಕೊಂಡು ಸೊ ಇದನ್ನ ತಗೊಬೇಕಾ ಇಲ್ವಾ ಅನ್ನೋ ಒಂದು ಗುಡ್ ಜಡ್ಜ್ಮೆಂಟ್ನ ತಗೊಂತಾನೆ ನೋಡಿ. ಇಂಥವ್ರು ಮಾತ್ರ ಸಕ್ಸಸ್ಫುಲ್ ಇನ್ವೆಸ್ಟರ್ ಆಗೋಕೆ ಮಾತ್ರ ಸಾಧ್ಯ. ಇನ್ನು ಮಾರ್ಕೆಟಲ್ಲಿ ತುಂಬ ಜನ ಯಾಕೆ ಫೇಲಿಯರ್ಸ್ ಆಗ್ತಾರೆ, ಇದರಿಂದ ಯಾಕೆ ಇವ್ರು ದುಡ್ಡನ್ನ ಲಾಸ್ ಮಾಡ್ಕೊಳ್ತಾರೆ ಅಂತ ನೋಡ್ತಾ ಹೋಗೋಣ. ತುಂಬ ಜನಕ್ಕೆ ಲ್ಯಾಕ್ ಆಫ್ ನಾಲೆಜ್. ಈ ರೀಸೆಂಟ್ ಡೇಸಲ್ಲಿ ತುಂಬ ಜನ ಗೊತ್ತು, ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲಿ ಕೊಟ್ಟರು ಕೂಡ ಅಲ್ಲೆಲ್ಲ ತಗೊಂಡು ಕಾಪಿ ಆ್ಯಂಡ್ ಪೇಸ್ಟ್ ಮಾಡೋದು. ಇಲ್ಲಿ ಯಾವತ್ತೇ ಕಾರಣಕ್ಕೂ ಕಾಪಿ ಪೇಸ್ಟ್ ಅನ್ನೋದನ್ನ ಮಾಡಬಾರ್ದು. ಮಾರ್ಕೆಟಲ್ಲಿ ಡೀಪ್ ಅನಾಲಿಸಿಸ್ ಮಾಡಿ ತಾನೇ ಪರ್ಚೇಸ್ ಮಾಡಬೇಕು. ಇಲ್ಲಿ ಯಾವುದೇ ಇನ್ಫಾರ್ಮೇಷನ್ಸ್ ಇಲ್ಲ, ಏನೂ ಇಲ್ಲ, ಅದ್ರ ಬಗ್ಗೆ ಜ್ಞಾನ ಇಲ್ಲ, ಅರಿವಿಲ್ಲ, ಸುಮ್ಮನೆ ಇರೋ ದುಡ್ಡನ್ನ ಹೆಂಗೆ ಹಾಕ್ಬಿಟ್ಟು ಹಂಗೆ ದುಡ್ಡು ಬಂದ್ಬಿಡುತ್ತೆ ಅನ್ನೋ ಥರ ಇನ್ವೆಸ್ಟ್ ಮಾಡ್ತಾರೆ ನೋಡಿ. ಆ ಟೈಮಲ್ಲಿ ಯಾವ್ದ್ಯಾವ್ದು ಪೆನ್ನಿ ಸ್ಟಾಕ್ಸ್ಗಳನ್ನ ಬೈ ಮಾಡೋದು, ಇಲ್ಲಿ ಇವ್ರ ದುಡ್ಡುಗಳನ್ನ ಲೂಸ್ ಮಾಡ್ಕೊಳ್ಳೋದು ಮಾಡ್ಕೊತಾರೆ.
ಇನ್ನು ಮೂರನೇ ಪಾಯಿಂಟ್ ಬರೋದಾದ್ರೆ ಓವರ್ ರಿಸ್ಕ್ ತಗೊಂಡ್ಬಿಟ್ಟಿರ್ತಾರೆ. ಯಾವತ್ತೇ ಆದರೂ ಒಂದು ಸೇಫೆಸ್ಟ್ Investment ಮೆಥಡ್ನ ಯೂಸ್ ಮಾಡಬೇಕಾಗತ್ತೆ. ಇಲ್ಲಿ ಸೇಫೆಸ್ಟ್ Investment ಮೆಥಡ್ ಯೂಸ್ ಮಾಡಿದ್ರೆ ಏನಂತ ಮಾಡ್ಕೊಂತಾರೆ ಅಂದರೆ, ಅತಿಯಾಗಿ ಒಂದು ಶಾರ್ಟ್ ಟರ್ಮಲ್ಲೇ ದುಡ್ಡು ಮಾಡಬೇಕು ಅಂತನ್ನಲ್ಲ, ಆ ಥರ ಒಂದೇ ಒಂದು ಶೇರ್ಸ್ ಮೇಲೆ ಯಾವುದಾದ್ರು ಪೆನಿ ಸ್ಟಾಕ್ಸ್ ಮೇಲ್ಗಡೆ ಇನ್ವೆಸ್ಟ್ ಮಾಡೋದು, ಈ ಪೋರ್ಟ್ಫೋಲಿಯೋಗಳನ್ನ ಡೈವರ್ಸ್ ಡೈವರ್ಸಿಫಿಕೇಶನ್ ಮಾಡ್ಕೊಳ್ಳಲ್ಲ. ಅಂದರೆ ವಿವಿಧ ಶೇರ್ಸ್ ಮೇಲೆ ಇನ್ವೆಸ್ಟ್ ಮಾಡೋದು, ಗೋಲ್ಡ್ಸ್ ಮೇಲೆ ಇನ್ವೆಸ್ಟ್ ಮಾಡೋದು, ಸಿಲ್ವರ್ಸ್ ಮೇಲೆ, ಇ ಟಿ ಎಫ್ ಮೇಲೆ ಇನ್ವೆಸ್ಟ್ ಮಾಡೋದು, ಈ ಥರ ಮಾಡ್ಕೊಂಡಿರಲ್ಲ. ಯಾವುದೋ ಒಂದು ಅಂತೇಳಿ ಪೆನಿ ಸ್ಟಾಕ್ಸ್ ಮೇಲೆ ಇನ್ವೆಸ್ಟ್ ಮಾಡಿಕೊಂಡು ಅದು ಲಾಸ್ಗೆ ಹೋದಾಗ ತಕ್ಷಣ ಮಾರ್ಬಿಡ್ತಾರೆ. ಇಲ್ಲಿ ತುಂಬ ರಿಸ್ಕ್ ಜಾಸ್ತಿ. ಈ ರಿಸ್ಕ್ನ ತಗೊಂಡ್ಬಿಡ್ತಾರೆ. ಆಗೇನು ಮಾಡ್ತಾರೆ ಅಂತಂದರೆ ದುಡ್ಡನ್ನ ಸಂಪಾದನೆ ಮಾಡ್ತಾರೆ, ಅವ್ರ ಅಮೌಂಟ್ನೆಲ್ಲ ತುಂಬ ಕಳ್ಕೊಂಡ್ಬಿಡ್ತಾರೆ. ಇನ್ನು ಆಗಲೇ ಹೇಳ್ದಾಗೆ ಎಮೋಷನಲ್ ಕಂಟ್ರೋಲ್. ಈ ಕಾಮನ್ ಆಗಿ ಶೇರ್ ಮಾರ್ಕೆಟಲ್ಲಿ ಹೆಂಗಾಗ್ಬಿಡುತ್ತೆ ಅಂದರೆ ದುಡ್ಡು ಕಳ್ಕೊಳ್ಳೋದು ಕಾಮನ್. ಯಾಕಂದ್ರೆ ಮೇಲ್ಗಡೆ ಇರೋಂಥ ಮಾರ್ಕೆಟು ರಪ್ ಅಂತ ಕೆಳಗಡೆ ಬರೋದು. ಒಂದಷ್ಟು ಸಾರಿ ಮಾರ್ಕೆಟ್ ಕರೆಕ್ಷನ್ ನಡೆಯುತ್ತೆ. ಮಾರ್ಕೆಟ್ ಕರೆಕ್ಷನ್ ನಡೆದಾಗ ಎಲ್ಲ ಸ್ಟಾಕ್ಸು ಎಂತೆಂಥ ಒಳ್ಳೊಳ್ಳೆ ಕಂಪ್ನಿ ಸ್ಟಾಕ್ಸ್ ಆಗಿದ್ರು ಅಷ್ಟೇ, ಅದು ಕೆಳಗಡೆ ಬೀಳೋದಂತೂ ಕಾಮನ್. ಈ ಟಾಟಾ ಮೋಟರ್ಸ್ನ ತಗೊಳ್ಳಿ, ಅದಾನಿ ಎಂಟರ್ಪ್ರೈಸ್ನ ತಗೊಳ್ಳಿ, ಇವೆಲ್ಲ ರೀಸೆಂಟ್ ಡೇಸಲ್ಲಿ ಲಾಸ್ಟ್ ಒನ್ ಆ್ಯಂಡ್ ಹಾಫ್ ಇಯರಲ್ಲಿ ಶೇರ್ ಮಾರ್ಕೆಟಲ್ಲಿ ಇದ್ದಾಗೆಲ್ಲ ಮಾರ್ಕೆಟ್ ಕರೆಕ್ಷನ್ ಆದಾಗ ಕಂಪ್ಲೀಟಾಗಿ ಬಿದ್ದಿದೆ. ಈ ಟೈಮಲ್ಲಿ ಏನಂದ್ರೆ ಒಂದು ಒಳ್ಳೆ ಪ್ರೈಸಲ್ಲಿ ಬೈ ಮಾಡಿರ್ತಾರೆ, ಅದು ಮಾರ್ಕೆಟ್ ಮೊಮೆಂಟಮ್ ಕೊಡೋದಿಲ್ಲ, ಕೆಳಗಡೆ ಹೊರಟೋಗುತ್ತೆ. ಆಗ ಇಲ್ಲಿ ಭಯ ಬಿದ್ದು ಸೆಲ್ ಮಾಡಿಬಿಡ್ತಾರೆ. ಇಂಥ ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡಕ್ ಬರ್ದಿರಾ ಸೆಲ್ ಮಾಡೋ ಅಂತ ಇನ್ವೆಸ್ಟರ್ಸ್ ಫೇಲ್ಯೂರ್ಸ್ ಇನ್ವೆಸ್ಟರ್ಸ್ ಅಂತ ಕರಿತಾ ಹೋಗ್ತೀವಿ. I hope ಈ ಇನ್ಫಾರ್ಮೇಶನ್ ತುಂಬಾ ಕ್ಲಿಯರ್ ಅಂತ ಗೊತ್ತಾಯ್ತು ಅಂತ ಅನ್ಸುತ್ತೆ. ಇಲ್ಲಿ ಯಾಕೆ ಸಕ್ಸಸ್ ಆಗ್ತಾರೆ, ಫೇಲ್ಯೂರ್ ಆಗ್ತಾರೆ ಅನ್ನೋದು ನಿಮಗೆ ಗೊತ್ತಾಯ್ತು. ಈಗಾಗಲೇ ಸಕ್ಸಸ್ಫುಲ್ ಇನ್ವೆಸ್ಟರ್ಸ್ ಇದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇದರಲ್ಲಿ ಫೇಲ್ಯೂರ್ಸ್ ಕೂಡ ಇದ್ರೆ ನೋ ಅಂತ ಕಮೆಂಟ್ ಮಾಡಿ. ಹೊಸಬ್ರು ಮಾರ್ಕೆಟ್ನ ಅರ್ಥ ಮಾಡ್ಕೊಳ್ತಿದ್ರೆ ನಿಮ್ಮೊಂದು ಒಪಿನಿಯನ್ ಮತ್ತೆ ಕಮೆಂಟ್ಗಳನ್ನ ಹಾಕಿ. ನಿಮ್ಮ ಒಂದು ಫ್ರೆಂಡ್ಸ್ ಝೋನ್ಗೂ ಕೂಡ ನೀವು ಈ ಮಾಹಿತಿನ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.